Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ ನಲವತ್ತ್ಮೂರು. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಥೆನ ಶುರು ಮಾಡೋಣ. ಸೌರಭ್ ಆಕೆಯ ಕೈಗೆ ಚೆಕ್ ಕೊಡುವಾಗ ಅದರಲ್ಲಿರುವ ಮೊತ್ತವನ್ನು ನೋಡಿದ ಅಕ್ಷತಾ ಬಾಯಿ ತೆರೆದು ಕಪ್ಪೆಯಂತೆ ನೋಡಿದ್ಲು. ಅವಳ ಕಣ್ಗಳು ರೆಪ್ಪೆ ಬಡಿಯದೆ ಹಾಗೆ ನಿಂತು ಫ್ರೀಸ್ ಆಗಿ ಹೋದವು. ನೀವು ಇಂದಿನಿಂದಲೇ ತರಗತಿಗಳನ್ನು ಪ್ರಾರಂಭಿಸಿ ಅಂತ ಹೇಳಿ, ನೀವು ಸ್ವಲ್ಪ ಹೊತ್ತು ಇಲ್ಲೇ ಕಾಯ್ತಾ ಇರಿ, ನಾನು ಈಗಲೇ ಬರ್ತೇನೆ ಎಂದು ಹೇಳಿ ಆಘಾತದಲ್ಲಿ ಇದ್ದ ಅಕ್ಷತಾಳ ಕೈ ಹಿಡಿದು ಸೌರಭ್ ಅವರ ಕೋಣೆಗೆ ಹೋದ. ಕೋಣೆಗೆ ಹೋಗಿ ಬಾಗಿಲು ಹಾಕಿ, ಏನಾಯಿತು ಡಸ್ಕಿ, ಕರೆಂಟ್ ಶಾಕ್ ಹೊಡೆದ ಕಾಗೆಂತೆ ಗಟ್ಟಿಯಾಗಿ ನಿಂತ್ಬಿಟ್ಟಿದ್ದೀಯಾ ಎಂದು ಸೌರಭ್ ಕೇಳಿದನು ಅಕ್ಷತಾಳನ. ಸೌರಭ್ನ ಮಾತುಗಳಿಗೆ ಆಘಾತದಿಂದ ಹೊರಬಂದ ಅಕ್ಷತಾ ತಾನು ಕೋಣೆಯಲ್ಲಿ ಇರೋದನ್ನು ನೋಡಿ, ಏನಪ್ಪ ನೀವು ಅವಳಿಗೆ ಅಷ್ಟು ಸಂಬಳ ಕೊಟ್ಟಿದ್ದೀರಿ, ತಿಂಗಳಿಗೊಮ್ಮೆ ಸಂಬಳ ಕೊಡಬಹುದಿತ್ತಲ್ಲ, ಇಡೀ ವರ್ಷದ ಫೀಸನ್ನು ಒಟ್ಟಿಗೆ ಕೊಟ್ಟರೆ ಅವಳು ಆ ಹಣ ತಗೊಂಡು ಟ್ಯೂಷನ್ ಹೇಳು ಬರದೇ ಇದ್ದರೆ ಎಂದು ಅಮಾಯಕವಾಗಿ ಕೇಳಿದ್ಲು ಅಕ್ಷತಾ. ಇಡೀ ವರ್ಷ ಹೇಳಬೇಕಾ, ಅಷ್ಟು ದಿನ ಹೇಳಬೇಕಾ, ನಿನ್ನ ತಲೆ ಇಷ್ಟೇನಾ, ನೀನು ಇನ್ನೂ ಬೆಳೆಯಲ್ವಾ ಎಂದು ಸೌರಭ್ ಹೇಳಿದನು. ಹಾಗಾದರೆ ಯಾಕೆ ಈಗಲೇ ಒಟ್ಟಿಗೆ ಅಷ್ಟೊಂದು ಫೀಸ್ ಕಟ್ಟಿದ್ರಿ, ತಿಂಗಳಿಗೊಮ್ಮೆ ಕಟ್ಟಬಹುದಿತ್ತಲ್ಲ ಅಂದ್ಲು. ಹುಚ್ಚಿ ಡಸ್ಕಿ, ನಾನು ಕೊಟ್ಟಿದ್ದು ಒಂದು ತಿಂಗಳ ಸಂಬಳ ಮಾತ್ರ, ಅದನ್ನು ಅಡ್ವಾನ್ಸ್ ಆಗಿ ಕೊಟ್ಟಿದ್ದೇನೆ, ಮುಂದಿನ ತಿಂಗಳು ಮತ್ತೆ ಪಾವತಿಸಬೇಕು. ಅಯ್ಯೋ ಏನು, ಒಂದು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಎಂದು ಅಕ್ಷತಾ ಕಣ್ಗಳನ್ನು ಅಗಲಿಸಿದ್ಲು. ಇಲ್ದಿದ್ರೆ ಇಪ್ಪತ್ತೈದು ರೂಪಾಯಿಗಳಿಗೆ ಯಾರಾದರೂ ನಿನಗೆ ಒಂದು ಬಂದು ಹೇಳ್ಕೊಡ್ತಾರಾ? ಇದು ನೀನು ಓದಿದಂತಹ ಸರ್ಕಾರಿ ಕಾಲೇಜು ಅಂತ ಅಂದ್ಕೊಂಡ್ಯಾ ಡಸ್ಕಿ? ಅಥವಾ ಆ ಕೆಟ್ಟ ನಿನ್ನ ಅಪ್ಪನಂತೆ ಟ್ಯೂಷನ್ಗೆ ಕಳುಹಿಸಿದ್ರು ಸತ್ತು ಹೋಗುವ ಪ್ರಕಾರದವನು ನಾನು ಅಂತ ಅಂದ್ಕೊಂಡಿದ್ದೀಯಾ ಹೇಗೆ? ಅಲ್ಲದೆ ಈಗ ನೀನು ಓದ್ತಾ ಇರೋದು ಎಲ್ ಕೆ ಜಿ ಅಲ್ಲ, ನೀನು ಓದ್ತಾ ಇರೋದು ಡಿಗ್ರಿ. ನಿನ್ನ ಹಳೇಗಾಲದ ಕನ್ನಡ ಮಾಧ್ಯಮದ ಓದಿಗೆ ಈಗಿನ ಓದನ್ನು ಅರ್ಥ ಮಾಡಿಕೊಳ್ಳಲು ಒಬ್ಬ ಉತ್ತಮ ವೃತ್ತಿಪರ ಪ್ರಾಧ್ಯಾಪಕ ಬೇಕು. ನೀನು ಇನ್ನೂ ಚಿಕ್ಕ ಹುಡುಗಿ ಎಂದು ಅಂದ್ಕೊಂಡಿದ್ದೀಯಾ? ಈಗ ನೀನು ಬೆಳೆದಿದ್ದೀಯ, ನಿನ್ನ ತಲೆಗೆ ಸೇರಿಸಬೇಕಾದ್ರೆ ಒಬ್ಬ ಉತ್ತಮ ಪ್ರಾಧ್ಯಾಪಕನಿಂದ ಮಾತ್ರ ಸಾಧ್ಯ. ಇಲ್ದಿದ್ರೆ ಸಾಮಾನ್ಯವಾಗಿ ಹೇಳುವವರು ಹೇಳಿದರೆ ನಿನ್ನ ತಲೆಗೆ ಹತ್ತೋದಿಲ್ಲ. ಅದಕ್ಕಾಗಿಯೇ ಇಂತಹ ವೃತ್ತಿಪರ ಪ್ರಾಧ್ಯಾಪ ಪ್ರಾಧ್ಯಾಪಕರು ಇಂತಹವರು ಇಷ್ಟೇ ಫೀಸ್ ತಗೊಳ್ತಾರೆ ಅಂದ. ಮತ್ತೆ ಅಕ್ಷತಾ ಹಾಗಿದ್ರೆ ಅಂದಾಗ, ಮುಚ್ಚು ಬಾಯಿ. ಅಯ್ಯೋ ಡಸ್ಕಿ, ಫೀಸ್ ಬಗ್ಗೆ ನಿನಗೆ ಯಾಕೆ ಚಿಂತೆ, ಓದೋದು ಇಷ್ಟ ಅಂತ ಹೇಳಿದೆ, ಸರಿ ಓದು ಎಂದು ನಾನು ಕೂಡ ಓದ್ ಓದು ಎಂದು ಹೇಳಿದ್ನಲ್ಲ, ಓದು ಅಷ್ಟೆ ಎಂದು ಸೌರಭ್ ಗದರಿದನು ಅಕ್ಷತಾಳನ್ನು. ಹಾಂ ಎಂದು ತಲೆ ಅಲ್ಲಾಡಿಸಿದಾಗ, ಹೀಗೆ ಬೊಂಬೆಯಂತೆ ತಲೆ ಅಲ್ಲಾಡಿಸೋದು ಬೇಡ ಎಂದು ಸೌರಭ್ ಹಾಸಿಗೆ ಮೇಲೆ ಕುಳಿತು ಆಕೆಯನ್ನು ತನ್ನ ಮಡಿಲಲ್ಲಿ ಕೂರಿಸ್ಕೊಂಡು ಕುತ್ತಿಗೆಯ ಮೇಲೆ ಮುತ್ತುಗಳನ್ನು ಕೊಡುತ್ತಾ, ಹುಚ್ಚಿ ಡಸ್ಕಿ, ನಿನಗೆ ಆ ಟೀಚರ್ ಇಷ್ಟವಾದ್ರಾ ಎಂದು ಪ್ರೀತಿಯಿಂದ ಕೇಳಿದನು ಸೌರಭ್. ಹಾಂ, ತುಂಬ ಚೆನ್ನಾಗಿದ್ದಾರೆ ಎಂದು ಅಕ್ಷತಾ ಹೇಳಿದ್ಲು. ನಿನ್ನ ಗೊಡ್ಡು ತಲೆ ಇಷ್ಟವಾಯ್ತಾ ಅಂದರೆ ಸುಂದರವಾಗಿದ್ದಾರಾ ಅಥವಾ ಇಷ್ಟವಾಯ್ತಾ ಅಂತ ಅಲ್ಲ, ಅವಳ ಮುಖ ನೋಡಿ ನೀನು ಒಂದು ನಿರ್ಧಾರಕ್ಕೆ ಬರಬೇಡ. ಅವಳು ಹೇಗೆ ಹೇಳ್ಕೊಡ್ತಾಳೆ ಎಂದು ಎರಡು ದಿನಗಳಲ್ಲಿ ನನಗೆ ನೀನು ವರದಿ ನೀಡಬೇಕು. ನಿನಗೆ ಅರ್ಥವಾಗುವಂತೆ ಹೇಳ್ತಾಳೋ ಇಲ್ವೋ, ಅಥವಾ ಸೌಂದರ್ಯದ ಬಗ್ಗೆ ಇರುವ ಕಾಳಜಿಯನ್ನು ನಿನ್ನ ಓದಿನ ಮೇಲೆ ಇಡ್ತಾಳೋ ಇಲ್ವೋ ಎಂದು ನನಗೆ ಎರಡು ದಿನಗಳಲ್ಲಿ ನೀನು ಹೇಳಬೇಕು, ಸರಿನಾ ಅಂದ. ಒಂದು ವೇಳೆ ಅವರು ಸರಿಯಾಗಿ ಹೇಳ್ಕೊಡ್ದಿದ್ರು ಸಹ ನೀನು ಹಣ ಕೊಟ್ಟಿದ್ದೇನೆ ಎಂದು ಸುಳ್ಳು ಹೇಳಿ ಕತೆಗಳನ್ನು ಹೇಳಿದರೆ ನಿನ್ನ ಹೊಂಡದಲ್ಲಿ ಹಾಕಿ ಹೂತು ಹಾಕಿಬಿಡ್ತೀನಿ. ನನಗೆ ಮುಂದಿನ ತಿಂಗಳಲ್ಲಿ ನಿನ್ನ ಓದಿನಲ್ಲಿ ಫಲಿತಾಂಶ ಬರಬೇಕು ಎಂದು ಗಂಭೀರವಾಗಿ ಹೇಳಿದ ಸೌರಭ್. ಸರಿ ಎಂದು ಅಕ್ಷತಾ ಬಾಯದಿಂದಾನೇ ಹೇಳಿದ್ಲು. ಹಾಂ ಮತ್ತೊಂದು ವಿಷಯ ಹೇಳ್ತೇನೆ, ಎಚ್ಚರಿಕೆಯಿಂದ ಕೇಳು. ಅವಳು ನೋಡಲು ಒಳ್ಳೆಯವಳಂತೆ ಚೆನ್ನಾಗಿದ್ದಾಳೆ ಎಂದು ಅವಳು ಏನು ಮಾತನಾಡಿದರೂ ಎಷ್ಟು ಮಾತನಾಡಿದರೂ ನೀನು ನಿನ್ನ ಮಿತಿಗಳಲ್ಲೇ ಇರಬೇಕು. ಅವಳನ್ನು ಕೂಡ ಮಿತಿಗಳಲ್ಲೇ ಇರಿಸಬೇಕು. ನಮ್ಮ ಬಗ್ಗೆ ನಮ್ಮ ವೈಯಕ್ತಿಕ ವಿಷಯಗಳನ್ನು ಯಾವುದನ್ನು ಕೂಡ ಹೊರಗಡೆ ಹೇಳಬಾರ್ದು ನೀನು. ನಿನ್ನ ಕುಟುಂಬದ ಬಗ್ಗೆ ಆಗಲಿ, ಆ ನಿನ್ನ ಕೆಟ್ಟ ಅಪ್ಪನ ಬಗ್ಗೆ, ಓಡಿ ಹೋದ ನಿನ್ನ ಅಕ್ಕನ ಬಗ್ಗೆ, ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ, ಅಥವಾ ನಮ್ಮ ಮದುವೆಯ ವಿಷಯ, ಒಪ್ಪಂದದ ವಿಷಯ, ಮಕ್ಕಳ ವಿಷಯ, ಇಂತಹ ಯಾವುದನ್ನು ಕೂಡ ಅವಳಿಗೆ ಹೇಳಬೇಡ. ಯಾರನ್ನು ಹೆಚ್ಚು ನಂಬಬಾರ್ದು. ಯಾವಾಗಲೂ ಕೂಡ ಅವಳು ಹೊರಗೆ ಹೋಗೋಣ ಎಂದು ನಿನಗೆ ಹೇಳಿದರೆ ನಾನು ಜೊತೆಗೆ ಬರ್ತೇನೆ ಎಂದು ಮಾತು ಕೊಡಬಾರ್ದು. ಒಂದು ಕ್ಷಣವೂ ನೀನು ಗೇಟ್ನ ದಾಟಲು ಅವಕಾಶ ಇಲ್ಲ ನಿನಗೆ. ಅವಳು ಯಾರನ್ನಾದರೂ ಮನೆಗೆ ಕರ್ಕೊಂಡು ಬರ್ತೇನೆ ಅಂದರೂ ಸಹ ಖಂಡಿತವಾಗಿಯೂ ಬೇಡ ಎಂದು ನೀನು ಹೇಳಿಬಿಡು. ಹಾಗೇನೇ ಅವಳಿಗೆ ಏನಾದರೂ ಬೇಕಾದರೆ ಕಾಫಿ, ಟೀ ಏನೇ ಬೇಕಾದರೂ ಅವಳು ಇರುವಷ್ಟು ಹೊತ್ತು ರಂಗಮ್ಮ ಮನೆಯಲ್ಲಿ ಇರ್ತಾಳೆ. ಅವಳು ಇರುವಷ್ಟು ಹೊತ್ತು ನಿಮ್ಮಿಬ್ಬರಿಗೂ ಏನೇ ಬೇಕಾದರೂ ರಂಗಮ್ಮನಿಗೆ ಹೇಳಿದರೆ ತಂದು ಕೊಡ್ತಾಳೆ. ಅದನ್ನು ಬಿಟ್ಟು ನೀನೇ ನಿನ್ನ ಸ್ವಂತ ಅಧಿಕಾರಕ್ಕೆ ಹೋಗುತ್ತಾ ಕಿಚನ್ಗೆ ಹೋದರೆ ನನಗೆ ಅದು ಗೊತ್ತಾದರೆ ನಾನು ಮನೆಗೆ ಬಂದ ತಕ್ಷಣ ಖಂಡಿತ ನಿನ್ನ ಎರಡೂ ಕಾಲುಗಳನ್ನು ಮುರಿದು ವೀಲ್ ಚೇರ್ನಲ್ಲಿ ಕೂರಿಸ್ಬಿಡ್ತೇನೆ. ಮತ್ತು ಈ ಪುಸ್ತಕಗಳನ್ನೆಲ್ಲವನ್ನು ತೆಗೆದುಕೊಂಡು ಹೋಗಿ ಕೆಳಗಡೆ ಇರುವ ಒಂದು ಕೋಣೆಯಲ್ಲಿ ಇರಿಸ್ಕೊ. ಅದನ್ನು ಸ್ಟಡಿ ರೂಮ್ನಂತೆ ಬಳಸ್ಕೊ. ಇನ್ನು ಕೋಣೆಯಲ್ಲಿ ಪುಸ್ತಕಗಳು ನನಗೆ ಕಾಣಿಸಬಾರ್ದು.
ಇನ್ನೂ ಅವಳಿಗೆ ಹಾಲ್ನಲ್ಲಿ ನಿನ್ನ ಸ್ಟಡಿ ರೂಮ್ವರೆಗೆ ಮಾತ್ರ ಪ್ರವೇಶ ಇದೆ. ಅದಕ್ಕಿಂತ ಹೆಚ್ಚಾಗಿ ಯಾವುದೇ ಕೋಣೆಗೆ ಅವಳು ಹೋಗಲು ಅವಕಾಶ ಇಲ್ಲ. ಅವಳಿಗೆ ಗಂಟೆ ಗಂಟೆಗೆ ಕಾಫಿ, ಟೀ, ನೀರು, ತಿಂಡಿ ಇವು ಯಾವುದನ್ನು ಇಡಬೇಕಾಗಿಲ್ಲ, ಅಂದರೆ ಕೊಡಬೇಕಾಗಿಲ್ಲ. ಒಮ್ಮೆ ಅವಳು ಬಂದಾಗ ನೀರು ಕೊಟ್ಟು ಕಾಫಿ ಕೊಟ್ಟು ತಿಂಡಿ ಇಡೋದು ಮಾತ್ರ ನಿನ್ನ ಕೆಲಸ. ಅದನ್ನು ಕೂಡ ರಂಗಮ್ಮ ಬಂದು ಕೊಡ್ತಾಳೆ. ಅವಳು ಇರೋಷ್ಟು ಹೊತ್ತು ರಂಗಮ್ಮ ನಿನ್ನನ್ನು ಗಮನಿಸ್ತಾನೆ ಇರ್ತಾಳೆ. ಅವಳಿಗೆ ಮರ್ಯಾದೆ ಮಾಡಿ ತಲೆ ತಗ್ಗಿಸಿದರೆ ನಾನು ನಿನ್ನನ್ನು ಮೆಟ್ಟಿ ಜಜ್ಜಿ ಹಾಕ್ತೇನೆ, ಅರ್ಥ ಆಯ್ತಾ ದಡ್ಡಡ್ಡಸ್ಕಿ ಅಂತ ಸೌರಭ್ ಎಚ್ಚರಿಕೆಗಳನ್ನು ಹೇಳಿದಷ್ಟು ಹೊತ್ತು ಎಚ್ಚರಿಕೆಯಿಂದ ಕೇಳುತ್ತಾ, ಹಾಂ ಹಾಗೆಯೇ ಆಗಲಿ ಸರಿ, ಆದರೂ ಯಾಕೆ ಇಷ್ಟು ಎಚ್ಚರಿಕೆಗಳನ್ನು ಹೇಳ್ತಾ ಇದ್ದೀರಿ ಎಂದು ಕೇಳಿದ್ಲು ಅಕ್ಷತಾ. ಹೌದು, ನಿನ್ನ ಮಣ್ಣಿನ ತಲೆಯ ಮೇಲೆ ನಂಬಿಕೆ ಜಾಸ್ತಿಯಾಗಿ ಬೀದಿಯಲ್ಲಿ ಕಾಣಿಸುವ ಪ್ರತಿಯೊಬ್ಬ ಭಿಕ್ಷುಕನನ್ನು ಕರ್ಕೊಂಡು ಬಂದು ಮನೆಯಲ್ಲಿ ಕೂರಿಸಿ ಟೀ, ಕಾಫಿ, ತಿಂಡಿ ಎಂದು ಉಪಚರಿಸ್ತೀಯಲ್ಲ ನೀನು, ಅದಕ್ಕೆ ಅಂದ. ಆಕೆಯನ್ನು ನೋಡಲು ಚೆನ್ನಾಗಿದ್ದಾಳೆ ಎಂದು ನಂಬಲು ಅವಕಾಶ ಇಲ್ಲ ನಿನಗೆ. ಈ ದಿನಗಳಲ್ಲಿ ಯಾರು ಹೇಗಿರ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ, ಯಾರನ್ನ ನಂಬಲು ಆಗೋದಿಲ್ಲ. ಅದಕ್ಕಾಗಿಯೇ ಕೇಳಿದ ತಕ್ಷಣ ಎಲ್ಲವನ್ನ ಹೇಳಿಬಿಡಬೇಡ, ಅರ್ಥವಾಗುತ್ತದೆ ತಾನೇ ಅಂದ. ಮಣ್ಣಿನ ತಲೆ ಅಂದಿದ್ದಕ್ಕೆ ಕೋಪದಿಂದ ತುಟಿಯನ್ನು ಮುದುರಿ ಪಕ್ಕಕ್ಕೆ ತಿರುಗಿದ್ಲು. ಏನು ತುಟಿ ತಿರುಗಿಸ್ತಿದೀಯಾ? ನೀನು ತುಟಿ ತಿರುಗಿಸಿದರೆ ನನಗೆ ಕೋಪ ಬರುತ್ತದೆ, ಗೊತ್ತಿದೆ ತಾನೇ ಎಂದು ಕೋಪದಿಂದ ಕೇಳುತ್ತಾ, ಇಂದು ಜ್ಯೂಸ್ ಕುಡಿಯಲಿಲ್ಲ ಎಂದು ತಲೆ ಕೆಡಿಸ್ಕೊಳ್ತಿದ್ಯಾ ಎಂದು ಸೌರಭ್ ಹೇಳಿದನು. ಜ್ಯೂಸ್ ಅಂದ ತಕ್ಷಣ ಪಾಪ ಅಕ್ಷತಾ ಕಂಗಾಲಾದ ಮುಖವನ್ನು ಮಾಡಿಕೊಂಡು ನೋಡಿದ್ಲು. ಅವಳ ತುಟಿಗಳ ಮೇಲೆ ಸಾಕಷ್ಟು ತೂತುಗಳು ಬಿದ್ದಿದ್ವು. ಆದರೆ ಏನು ಮಾಡೋದು, ಏನು ಮಾಡಲಾಗದೆ ತುಟಿಗಳನ್ನು ಅವನಿಗೆ ಒಪ್ಪಿಸಿದ್ಲು. ಏನು ಏನೋ ನಿನ್ನ ಸಂಪಾದನೆಯನ್ನು ಬರೆದು ಕೊಡ್ತಾ ಇರುವಂತೆ ಮುಖ ಹಾಕ್ಕೊಂಡಿದೆಯಲ್ಲ, ನಗು ಎಂದು ಸ್ವಂಟಕ್ಕೆ ಗಿಲ್ಲಿದಾಗ ಕಚಗುಳಿಯಿಂದ ಅಕ್ಷತಾ ನಗಲು ಶುರು ಮಾಡಿದ ತಕ್ಷಣ ಆ ನಗು ತುಟಿಗಳ ಮೇಲೆ ಹೂವಾದ ತಕ್ಷಣ ಆ ನಗುವನ್ನು ತಕ್ಷಣವೇ ಬಾಯಿಗೆ ಎಳ್ಕೊಂಡನು ಸೌರಭ್. ಹಾಗೆ ಹದಿನೈದು ನಿಮಿಷಗಳ ನಂತರ ಸೌರಭ್ ಜೊತೆಗೆ ಅಕ್ಷತಾ ಕೆಳಗಡೆ ಇಳಿದು ಬಂದ್ಲು ಪುಸ್ತಕಗಳ ಜೊತೆಗೆ. ನಂತರ ಅಕ್ಷತಾಳಿಗೆ ಬಾಯಿ ಹೇಳಿ ಸೌರಭ್ ಹೊರಟು ಹೋದನು. ಸೌರಭ್ ಹೋದ ನಂತರ ಅಕ್ಷತಾ ತನ್ನ ಪುಸ್ತಕಗಳನ್ನು ತೆಗೆದುಕೊಂಡು ಕೆಳಗಿರುವ ಕೋಣೆಗಳಲ್ಲಿ ಒಂದು ಕೋಣೆಗೆ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿಯೇ ಇಟ್ಕೊಂಡು ಹೊರಗಡೆ ಬಂದು ವಸುಧಾ ಅವರ ಪಕ್ಕದಲ್ಲಿ ಕುಳಿತಳು. ವಸುಧಾ ಕೂಡ ತನ್ನನ್ನು ಮತ್ತೊಮ್ಮೆ ಪರಿಚಯಿಸಿಕೊಂಡು ಅಕ್ಷತಾಳ ಬಗ್ಗೆ ಕೇಳಿದ್ಲು. ಅಕ್ಷತಾ ಮಾತ್ರ ಸೌರಭ್ ಹೇಳಿದ್ದನ್ನು ನೆನಪಿಟ್ಕೊಂಡು ಬಹಳ ಎಚ್ಚರಿಕೆಯಿಂದ ಅವನು ಹೇಳಿದಂತೆ ಕೇವಲ ತನ್ನ ಹೆಸರು, ತನ್ನ ಪತಿಯ ಹೆಸರನ್ನು ಮಾತ್ರ ಹೇಳಿದ್ಲು. ನಂತರ ತನ್ನ ಕುಟುಂಬದ ಬಗ್ಗೆ ವಸುಧಾ ಕೇಳಿದರೂ ಸಹ ಯಾವುದೇ ರೀತಿಯಲ್ಲಿ ಮಾತನ್ನು ತಪ್ಪಿಸಿದ್ಲು.
ಸೌರಭ್ ಹೊರಗಡೆ ಹೋಗ್ತಾ ಇದ್ದಂತೆ ರಂಗಮ್ಮ ಮನೆಗೆ ಬಂದಾಗ ರಂಗಮ್ಮ ಎಂದು ಕರೆದ ವಸುಧಾಗೆ ಟೀ ತರಲು ಹೇಳಿದ್ಲು. ಸ್ವಲ್ಪ ಸಮಯದ ನಂತರ ಟೀ ಕುಡಿದು ಇನ್ನು ಪುಸ್ತಕಗಳೆಲ್ಲವನ್ನ ಪಕ್ಕಕ್ಕೆ ಇಟ್ಟ ನಂತರ ಅಕ್ಷತಾಳಿಗೆ ತನಗೆ ಏನೇನು ಗೊತ್ತು ಎಂದು ವಿಚಾರಿಸಿ ಎಲ್ಲಿಂದ ಪ್ರಾರಂಭಿಸಬೇಕು ಎಂದು ಒಂದು ಅಂದಾಜಿಗೆ ಬಂದ ವಸುಧಾ ಮೊದಲಿಗೆ ಆಕೆಗೆ ಇಂಗ್ಲೀಷನ್ನು ಸ್ಪಷ್ಟವಾಗಿ ಬರುವಂತೆ ಮಾಡಬೇಕು ಅಂತ ಅಂದ್ಕೊಂಡ್ಳು. ಅಲ್ಲಿಂದಲೇ ಪ್ರಾರಂಭಿಸಿದ್ಲು. ಇಂಗ್ಲೀಷ್ನಲ್ಲಿ ಮೂಲ ವ್ಯಾಕರಣವನ್ನು ಪ್ರಾರಂಭಿಸಿ ನಂತರ ವಿಷಯಕ್ಕೆ ಹೋದರೆ ನಿನಗೂ ಸುಲಭವಾಗಿ ಅರ್ಥವಾಗುತ್ತದೆ ಎಂದು ಹೇಳಿದಾಗ ಅಕ್ಷತಾ ಕೂಡ ಸರಿ ಅಂದ್ಲು. ಹೀಗೆ ಮಾತನಾಡುತ್ತಾ ಇರುವಾಗ ಸ್ವಲ್ಪ ಸಮಯದಲ್ಲೇ ಇಬ್ಬರಿಗೂ ಉತ್ತಮ ಸ್ನೇಹ ಬೆಳೆದು ಅಕ್ಷತಾ ಕೂಡ ವಸುಧಾ ಅವರನ್ನು ಮೇಡಮ್ ನೀವು ಎಂದು ಕರೆಯುತ್ತಿದ್ದಳು. ನಂತರ ನೀನು ಎಂದು ಕರೆಯಲು ಶುರು ಮಾಡಿದ್ಲು. ವಸುಧಾ ಕೂಡ ಅಕ್ಷತಾ ಮೇಡಮ್ನಿಂದ ಅಕ್ಷತಾ ಎಂದು ಎಂಬುವವರೆಗೂ ಕೂಡ ಬಂದ್ಲು. ಆ ದಿನ ಮೊದಲ ದಿನದ ಜವಾಬ್ದಾರಿಯಿಂದ ಎರಡು ಗಂಟೆಗಳ ಕಾಲ ಟೀಚಿಂಗ್ ಹೇಳಿಕೊಟ್ಟು ನಂತರ ಮನೆಯಿಂದ ಹೊರಗಡೆ ಬಂದ್ಲು ವಸುಧಾ. ಮನೆಯಿಂದ ಹೊರಗೆ ಬಂದ ತಕ್ಷಣ ತಾನು ಹೋಗ್ತಾ ಇರುವ ಬಗ್ಗೆ ಸೌರಭ್ಗೆ ಮಾಹಿತಿ ನೀಡಿದ್ಲು. ಸೌರಭ್ ಸಂದೇಶವನ್ನು ನೋಡಿಕೊಂಡು ಸರಿ ಎಂದು ಉತ್ತರ ಕೊಟ್ಟು ನಂತರ ತಕ್ಷಣವೇ ಮನೆಯಲ್ಲಿರುವ ಲ್ಯಾಂಡ್ಲೈನ್ಗೆ ಕರೆ ಮಾಡಿ ಅಕ್ಷತಾಳನ್ನು ವಸುಧಾ ಬಗ್ಗೆ ಕೇಳಿದನು. ಆ ದಿನ ಅಕ್ಷತಾ ವಸುಧಾ ಬಗ್ಗೆ ಯಾವುದೇ ದೂರುಗಳನ್ನು ಹೊಂದಿರದ ಕಾರಣ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದಾಗ ಸರಿ ನೀನು ಊಟ ಮಾಡಿ, ಅವಳು ಹೇಳಿಕೊಟ್ಟದನ್ನೆಲ್ಲವನ್ನ ಪುನರಾವರ್ತಿಸು ಎಂದು ಹೇಳಿ ಕರೆಯನ್ನು ಕಟ್ ಮಾಡಿ ಇನ್ನೂ ತನ್ನ ಶೂಟಿಂಗ್ನಲ್ಲಿ ಸೌರಭ್ ಬ್ಯುಸಿಯಾದನು. ಆ ದಿನ ಶೂಟಿಂಗ್ನಿಂದಲೇ ಇಡೀ ದಿನ ಮುಗಿದು ಹೋಗಿದ್ರಿಂದ ಇನ್ನೂ ಮುಂದಿನ ವಾರಕ್ಕೆ ಹೇಗಾದರೂ ಹೊರಗಡೆ ಶೆಡ್ಯೂಲ್ ಇದ್ದಿದ್ದರಿಂದ ಅದಕ್ಕಾಗಿ ಸ್ಥಳವನ್ನು ಕೂಡ ಸರಿ ಎಂದು ಒಪ್ಕೊಂಡ್ರು. ಸಂಜೆವರೆಗೂ ಶೂಟಿಂಗ್ ಮುಗಿಸ್ಕೊಂಡು ಸಂಜೆ ಮನೆಗೆ ಬರುವಾಗ ಸೌರಭ್ ಅಕ್ಷತಾಳಿಗಾಗಿ ಒಂದು ಸ್ಮಾರ್ಟ್ಫೋನ್ ಮತ್ತು ಲ್ಯಾಪ್ಟಾಪ್ ಕೂಡ ತಂದನು. ಮೊದಲು ಫ್ರೆಶ್ ಆಗಿ ನಂತರ ಅಕ್ಷತಾಳಿಗೆ ಲ್ಯಾಪ್ಟಾಪ್ ತೋರಿಸಿ ಹೇಗೆ ಬಳಸಬೇಕು ಎಂದು ಮೂಲಭೂತ ವಿಷಯಗಳನ್ನು ಮಾತ್ರ ಹೇಳಿ ಮತ್ತು ಫೋನ್ ಕೂಡ ಬಳಸುವ ಮೂಲಭೂತ ವಿಷಯಗಳನ್ನು ಹೇಳಿ ಹೊಸ ಸಿಮ್ ಇನ್ಸ್ಟಾಲ್ ಮಾಡಿ ಫೋನ್ನಲ್ಲಿ ತನ್ನ ನಂಬರನ್ನು ಕೂಡ ಸೇವ್ ಮಾಡಿದನು. ಈಗ ಹೊಸ ಫೋನ್ ಯಾಕೆ ಎಂದು ಅಕ್ಷತಾ ಕೇಳಿದಾಗ ತನಗೆ ಮುಂದಿನ ವಾರ ಔಟ್ಡೋರ್ ಶೂಟಿಂಗ್ ಇದೆ ಎಂದು ಹೇಳಿ ನೀನು ನನ್ನ ಬಳಿ ಇರುವಷ್ಟು ದಿನ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನಂದೇನೇ ಡಸ್ಕಿ ಎಂದು ಹೇಳುತ್ತಲೇ ಹೊಸ ಫೋನಿಂದ ತನ್ನ ನಂಬರ್ಗೆ ಕರೆ ಮಾಡಿದನು. ಸೌರಭ್ ಫೋನ್ನಲ್ಲಿ ಅಕ್ಷತಾಳ ನಂಬರ್ my property dusky ಎಂದು ಸೇವ್ ಆಗಿರೋದನ್ನು ನೋಡಿ ಅಕ್ಷತಾ ಕೋಪದಿಂದ ನೋಡುತ್ತಾ ತುಟಿಯನ್ನು ಮುದುಡಿಕೊಂಡ್ಳು. ಒಂದೇ ಕೈಯಿಂದ ಅವಳನ್ನು ಎತ್ತಿ ತನ್ನ ಮಡಿಲಲ್ಲಿ ಕುಳ್ಳಿರಿಸಿಕೊಂಡನು ಸೌರಭ್. ಏನೇ ಡಸ್ಕಿ, ಇತ್ತೀಚೆಗೆ ಯಾಕೆ ಇಷ್ಟು ತುಟಿ ತಿರುಗಿಸ್ತಿದ್ದೀಯಾ? ನಿನಗೆ ಇತ್ತೀಚೆಗೆ ನನ್ನ ಬಗ್ಗೆ ಭಯ ಕಡಿಮೆ ಆಗಿದೆಯಾ? ಅಲ್ಲದೆ ಶಿಕ್ಷೆಗಳನ್ನು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀಯಾ? ನಿನಗಾಗಿ ಹೊಸ ಶಿಕ್ಷೆಗಳನ್ನು ಪ್ರಾರಂಭಿಸಬೇಕು, ಆಗ ಮಾತ್ರ ಈ ತುಟಿ ತಿರುಗಿಸೋದು ಕಡಿಮೆಯಾಗುತ್ತದೆ ಎಂದು ಭುಜದ ಮೇಲೆ ಕಚ್ಚಿ ಅಕ್ಷತಾಳ ಕೂಗಿಗೆ ನಗುತ್ತಾ ಅವಳ ಕಿವಿಯನ್ನು ಹಲ್ಲಿನ ಕೆಳಗಡೆ ನಚ್ಚು ಹಾಕುತ್ತಾ, ನೀನು ಹೀಗೆ ಶಬ್ದ ಮಾಡಿದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಡಸ್ಕಿ. ನನ್ನ ಫೋನಲ್ಲಿ ನಿನ್ನ ಹೆಸರು ನೋಡಿದೆ, ಆದರೆ ನಿನ್ನ ಫೋನಲ್ಲಿ ನನ್ನ ಹೆಸರನ್ನು ನೋಡೋದಿಲ್ವೇ ಹುಚ್ಚಿ ಡಸ್ಕಿ ಎಂದು ಸೌರಭ್ ಫೋನಿಂದ ಅಕ್ಷತಾಳ ನಂಬರ್ಗೆ ಕರೆ ಮಾಡಿದನು. ಹೊಸ ಫೋನಲ್ಲಿ ಸೌರಭ್ನ ಹೆಸರನ್ನು ನೋಡಿ ನಾಚಿಕೆಯಿಂದ ಕಪ್ಪಾದಳು ಆ ಹುಡುಗಿ. ಆದರೂ ಅಕ್ಷತಾಳ ಫೋನಲ್ಲಿ ತನ್ನ ನಂಬರನ್ನು ಹೇಗೆ ಸೇವ್ ಮಾಡಿದರು ಎಂದು ಊಹಿಸಿ ನೋಡೋಣ. ಏನಂತ ಇದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ, ಇರಬಹುದು ಅಂತ ನಿಮ್ಮ ಗೆಸ್ಸನ್ನು. ಹೀಗೆ ಎರಡು ದಿನಗಳು ಕಳೆದು ಹೋದ ನಂತರ ಸೌರಭ್ಗೆ ಆಸ್ಪತ್ರೆಯಿಂದ ಡಾಕ್ಟರ್ ಕರೆ ಮಾಡಿದರು, ಅಕ್ಷತಾಳನ್ನು ಒಮ್ಮೆ ಆಸ್ಪತ್ರೆಗೆ ಕರ್ಕೊಂಡು ಬರಲು. ಮರುದಿನ ವಸುಧಾ ಅವರನ್ನು ಬೆಳಗಿನ ಸಮಯದಲ್ಲಿ ಟೀಚಿಂಗ್ಗೆ ಬರಬೇಡಿ ಎಂದು ಹೇಳಿ ಆ ದಿನ ಅಕ್ಷತಾಳನ್ನು ಕರ್ಕೊಂಡು ಆಸ್ಪತ್ರೆಗೆ ಹೋದನು ಸೌರಭ್. ಅಕ್ಷತಾಳಿಗೆ ಆ ವಿಧಾನದಲ್ಲಿ ಮಕ್ಕಳು ಇಷ್ಟವಿಲ್ಲದಿದ್ದರೂ ಕೂಡ ಸೌರಭ್ಗಾಗಿ ಒಪ್ಕೊಂಡ್ಳು. ಡಾಕ್ಟರ್ ಚೆಕಪ್ ಆದ ನಂತರ ಸೌರಭ್ ಹೇಳಿದ ವಿಧಾನದಲ್ಲಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿ ಎರಡು ಗಂಟೆಗಳ ಪ್ರಕ್ರಿಯೆ ನಂತರ ಅಕ್ಷತಾಳನ್ನು ಕೋಣೆಯಿಂದ ಹೊರಗಡೆ ಕರೆತಂದು ಸೌರಭ್ಗೆ ಸಾಕಷ್ಟು ಎಚ್ಚರಿಕೆಗಳನ್ನು ನೀಡಿದರು ಡಾಕ್ಟರ್. ಇದೇ ಕೊನೆಯ ಮತ್ತು ಅಂತಿಮ ಎಂದು, ಈ ಬಾರಿ ಏನಾದರೂ ತಪ್ಪಾದರೆ ನೀವು ಇನ್ನು ನೈಸರ್ಗಿಕ ಪ್ರಕ್ರಿಯೆಯಲ್ಲೇ ಮಕ್ಕಳಿಗಾಗಿ ಪ್ರಯತ್ನಿಸಬೇಕು ಎಂದು ಗಟ್ಟಿಯಾಗಿ ಹೇಳಿದರು. ತಾನು ತುಂಬ ಎಚ್ಚರಿಕೆಯಿಂದ ನೋಡ್ಕೊಳ್ತೇನೆ, ಈ ಬಾರಿ ತಪ್ಪಾಗದಂತೆ ಕಾಳಜಿ ವಹಿಸ್ತೇನೆ ಎಂದು ಔಷಧಿ ಮತ್ತು ಅಕ್ಷತಾಳಿಗಾಗಿ ತೆಗೆದುಕೊಳ್ಳಬೇಕಾದುದನ್ನು ತೆಗೆದುಕೊಂಡು ಮನೆಗೆ ಹೋದನು ಸೌರಭ್. ಅಕ್ಷತಾಳಿಗಾಗಿ ಸಾಕಷ್ಟು ಎಚ್ಚರಿಕೆಗಳನ್ನು ಹೇಳಿದನು. ಇನ್ನು ಮುಂದೆ ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳಿ, ವಸುಧಾ ಇರುವಷ್ಟು ಹೊತ್ತು ಮಾತ್ರ ಕುಳಿತು ಓದ್ಕೋ, ಆ ನಂತರ ಕಡ್ಡಾಯವಾಗಿ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದು ಗಂಭೀರವಾಗಿ ಹೇಳಿದನು ಸೌರಭ್. ಅಕ್ಷತಾ ಕೂಡ ಸೌರಭ್ಗಾಗಿ ಅವನು ಹೇಳಿದಂತೆಯೇ ಕೇಳುತ್ತಾ ಎಚ್ಚರಿಕೆಯಿಂದ ಇರ್ತೇನೆ ಎಂದು ಹೇಳಿದ್ಲು. ಹಾಗೆ ಒಂದು ವಾರ ಸುಲಭವಾಗಿ ಕಳೆಯಿತು. ಈ ಒಂದು ವಾರದಲ್ಲಿ ಅಕ್ಷತಾ ವಸುಧಾರ ತರಬೇತಿಯಿಂದ ಚೆನ್ನಾಗಿ ಸುಧಾರಿಸ್ಕೊಂಡಿದ್ಲು. ಅಕ್ಷತಾ ಕೂಡ ಸೌರಭ್ಗಾಗಿ ಅವನು ಹೇಳ್ದಂತೆಯೇ ಕೇಳುತ್ತಾ ಎಚ್ಚರಿಕೆಯಿಂದ ಇರ್ತೇನೆ ಎಂದು ಹೇಳಿದ್ಲು, ಸ್ವಲ್ಪ ನಿರಾಶೆಯಿಂದ. ಏನೇ ಮಬ್ಬು ಡಸ್ಕಿ, ಮುಖ ಯಾಕೆ ಸುಟ್ಟೋದ ಖಾಲಿ ಬಲ್ಪಿನಂತೆ ತೂಗಾಡ್ತಾ ಇದೀಯಾ? ಉಫ್, ಏನೂ ಇಲ್ಲ ಎಂದು ಅಕ್ಷತಾ ನಿರಾಶೆಯಿಂದ ಹೇಳಿದ್ಲು. ಅಯ್ಯೋ ಮಬ್ಬು ಡಸ್ಕಿ, ಸಾಮಾನ್ಯವಾಗಿಯೇ ನಿನ್ನ ಮುಖ ನೋಡಲು ಆಗೋದಿಲ್ಲ, ಮತ್ತೆ ಮಧ್ಯದಲ್ಲಿ ಈ ಬಂಪರ್ ಆಫರ್ ಯಾಕೆ? ಈಗ ನಿನ್ನ ಸಮಸ್ಯೆ ಏನು? ಅದನ್ನಾರ ಅತ್ತು ಸಾಯಿ ಎಂದು ಕೋಪದಿಂದ ಹೇಳಿದನು. ಅದು ನಾವು ಹೀಗೆ ಮಕ್ಕಳನ್ನು ಪಡೆಯಬೇಕು, ಹೇಗಿದ್ರೂ ನಾವು ಗಂಡ ಹೆಂಡತಿ ಎಂದು ಮಾಧ್ಯಮದ ಮುಂದೆ ಹೇಳಿದ್ದೇವಲ್ಲ, ಎಲ್ಲರಿಗೂ ಗೊತ್ತಾಗಿದೆ ಕೂಡ. ಹಾಗಿದ್ದಾಗ ನಾವು ಒಂದಾಗಿ ಏಕೆ ಸೇರಿಕೊಳ್ಳಬಾರದು ಎಂದು ಅಕ್ಷತಾ ಭಯ ಪ್ಲಸ್ ನಾಚಿಕೆ, ಕಾತರತೆ, ಆತುರತೆ ಎಲ್ಲವೂ ಸೇರಿದ ಭಾವನೆಯಿಂದ ಹೇಳಿದ್ಲು. ಹುಚ್ಚಿ ಡಸ್ಕಿ, ಎಷ್ಟು ಬಾರಿ ಹೇಳಬೇಕು ನನಗೆ ನಿನ್ನೊಂದಿಗೆ ಜೀವನ ಪರ್ಯಂತ ಸಂಬಂಧದಲ್ಲಿ ಇರಲು ಇಷ್ಟ ಇಲ್ಲ. ನಿನ್ನೊಂದಿಗೆ ಮಾತ್ರ ಅಲ್ಲ, ನಾನು ಯಾರೊಂದಿಗೂ ಕೂಡ ಹಾಗೆ ಜೀವನ ಪರ್ಯಂತ ಸಂಬಂಧದಲ್ಲಿ ಇರೋದಿಲ್ಲ. ಕೇವಲ ನಾನು ಮತ್ತು ನನ್ನ ಮಗು ಅಷ್ಟೇ. ಮೋಸ ಮಾಡುವವರು ಯಾರೂ ನನ್ನ ಜೀವನದಲ್ಲಿ ಇರಲು ಸಾಧ್ಯ ಇಲ್ಲ. ಮದುವೆಯಾಗಿ ಕೆಲವು ವರ್ಷಗಳ ನಂತರ ಮನಸ್ತಾಪ ಬಂದು ಬೇರೆ ಬೇರೆಯಾಗಿರುವವರು ಎಷ್ಟೋ ಮಂದಿ ಇಲ್ವೇ ಈ ಸಮಾಜದಲ್ಲಿ? ಹಾಗೆಯೇ ನಾವು ಕೂಡ ಎಂದು ಸೌರಭ್ ಹೇಳಿದನು. ಸೌರಭ್ ಹೇಳಿದ ಮಾತಿಗೆ ಅಕ್ಷತಾಳ ಮನಸ್ಸು ನೋವಿನಿಂದ ನರಳಿತು. ಹೆಣ್ಣು ಮಗಳಿಗಾಗಿ ನಾಚಿಕೆ ಬಿಟ್ಟು ಕಣ್ಣಲ್ಲಿ ನೀರು ತುಂಬಿ ಬರ್ತಾ ಇದ್ದಾಗ ತಲೆ ತಗ್ಗಿಸಿಕೊಂಡು, ಸರಿ ಹಾಗಾದರೆ ನೀವು ನನ್ನನ್ನು ಬಿಟ್ಟು ಹೋದರೂ ಪರವಾಗಿಲ್ಲ, ನಾವು ಒಂದಾಗಿ ನಿಮ್ಮ ಮಗುವನ್ನು ಏಕೆ ಹೆರಬಾರ್ದು ನಾನು ಎಂದು ಅಕ್ಷತಾ ಹೇಳಿದ್ಲು. ಮತ್ತೆ ಅಕ್ಷತಾ ಅಕ್ಷತಾಳ ಧ್ವನಿಯಲ್ಲಿನ ನಡುಕ ಅವಳು ಅಳುತ್ತಿದ್ದಾಳೆ ಎಂದು ಅವನಿಗೆ ಸ್ಪಷ್ಟವಾಗಿ ತಿಳಿಸ್ತಿದ್ದಾಗ ಅಕ್ಷತಾಳನ್ನು ಹತ್ತಿರಕ್ಕೆ ಕರ್ಕೊಂಡು ತನ್ನ ಮಡಿಲಲ್ಲಿ ಕೊಳ್ಳರಿಸಿಕೊಂಡು ಅವಳ ಸೊಂಟದ ಸುತ್ತ ಕೈಗಳನ್ನು ಹಾಕಿ, ಹುಚ್ಚಿ ಡಸ್ಕಿ, ನೀನು ಹುಚ್ಚು ಹುಡುಗಿ ಕಣೆ. ಹೀಗೆ ಮಕ್ಕಳಿಗಾಗಿ ಪ್ರೀತಿ ಇಲ್ಲದೆ ಯಾಂತ್ರಿಕವಾಗಿ ಹೀಗೆ ದೈಹಿಕವಾಗಿ ಒಂದಾದರೆ ಅದಕ್ಕೆ ಹೆಸರು ತುಂಬ ಕೆಟ್ಟದಾಗಿರುತ್ತದೆ. ನಿನ್ನಂತಹ ಹುಚ್ಚು ಹುಡುಗಿಗೆ ಅಂಥ ಹೆಸರು ಅಗತ್ಯವೇ ಹೇಳು? ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ, ನಿನ್ನ ದೈಹಿಕ ರೂಪ ಇಷ್ಟವಾಯಿತು, ಅದಕ್ಕಾಗಿ ಕೇವಲ ಕಾಮ ಮಾತ್ರ ಇದೆ. ನನಗೂ ನಿನಗೂ ನನ್ನ ಮೇಲೆ ಪ್ರೀತಿ ಇಲ್ಲ. ಒಂದೇ ಮನೆಯಲ್ಲಿ ಇದ್ದೇವೆ, ನಾನು ನಿನ್ನ ಅಗತ್ಯಗಳನ್ನು ಪೂರೈಸ್ತಾ ಇದ್ದೇನೆ, ಅದಕ್ಕಾಗಿಯೇ ನಿನಗೆ ನನ್ನ ಮೇಲೆ ಇಷ್ಟ ಮಾತ್ರ ಇದೆ. ನಿನಗೆ ನನ್ನ ಮೇಲೆ ಇರುವ ಇಷ್ಟಕ್ಕೆ ಹೆಸರು ಜಸ್ಟ್ ಆಕರ್ಷಣೆ ಎಂದು ಹೇಳ್ತಲೇ ತನ್ನ ಸೊಂಟವನ್ನು ಸರಿಪಡಿಸುತ್ತಾ ಕೆನ್ನೆಯ ಮೇಲೆ ಮುತ್ತು ಕೊಡುತ್ತಾ ಮಾತನಾಡ್ತಿದ್ದ ಸೌರಭ್ನ ಕಡೆಗೆ ಅಕ್ಷತಾ ವಿಚಿತ್ರವಾಗಿ ನೋಡಿದ್ಲು. ಏನೇ ಡಸ್ಕಿ ಹಾಗೆ ನೋಡ್ತಾ ಇದ್ದೀಯಾ? ಹಾಗಾದರೆ ಇದೆಲ್ಲ ಮತ್ತೇನು ಅಂತ ಅಂದ್ಕೊತಿದ್ದೀಯಾ? ಈ ವಯಸ್ಸಿನಲ್ಲಿ ದೇಹದಲ್ಲಿ ಹಾರ್ಮೋನ್ಸ್ ಅಸಮತೋಲನದಿಂದ ಆಗ್ತಿರುವ ಪ್ರಕ್ರಿಯೆ ಅಷ್ಟೇ ಕಣೆ ಅಂದ. ನಿನ್ನ ವಯಸ್ಸಿನಲ್ಲಿರುವ ಆಕರ್ಷಣೆ ಸಾಮಾನ್ಯ. ಆ ಆಕರ್ಷಣೆಗೆ ಮಣಿದರೆ ನಾವು ಕೇವಲ ದೇಹದ ಬಯಕೆಗಳನ್ನು ಪೂರೈಸಿಕೊಳ್ಳಲು ಮಾತ್ರ. ಆ ಕೆಲಸ ಮಾಡಿದರೆ ನಮಗೆ ಪದೇ ಪದೇ ಅದೇ ಬೇಕು ಅನಿಸುತ್ತದೆ. ಜೀವನ ಪೂರ್ತಿ ನಾವಿಬ್ಬರು ನೋವು ಅನುಭವಿಸಬೇಕಾಗುತ್ತದೆ. ಹಾಗಿದ್ರೂ ಈಗ ನಾವಿಬ್ಬರು ತುಂಬಾ ಚೆನ್ನಾಗಿದ್ದೇವೆ. ನಾವಿಬ್ಬರೂ ಜೀವನದಲ್ಲಿ ಸಾಧಿಸಬೇಕಾದ ಗುರಿಗಳು ತುಂಬ ಇವೆ. ಮಧ್ಯದಲ್ಲಿ ಮದುವೆ, ಈ ಸಂಬಂಧಗಳು ಅಗತ್ಯವೇ. ಸಂತೋಷವಾಗಿ ಹೀಗೆ ಇರಬಾರ್ದೆ ಎಂದು ಸೌರಭ್ ತುಂಬ ಸಮಾಧಾನದಿಂದ ಹೇಳಿದನು. ಅವನು ಹೇಳಿದ್ದೆಲ್ಲವನ್ನ ಕೇಳಿದ ಅಕ್ಷತಾ ಮನಸ್ಸಿನಲ್ಲಿ, ನನಗೆ ನಿಮ್ಮ ಮೇಲೆ ಇರುವುದು ಕೇವಲ ಆಕರ್ಷಣೆ ಎಂದು ನೀವು ಹೇಗೆ ಅಂದ್ಕೊಂಡಿದ್ದೀರಿ? ಆದರೆ ನಿಮ್ಮನ್ನು ನನ್ನ ಪ್ರಾಣದಲ್ಲಿ ಸೇರಿಸಿಕೊಂಡಿದ್ದೇನೆ ಎಂದು ನಾನು ಹೇಳ್ತಿದ್ದೇನೆ.
ನಿನಗೆ ನನ್ನ ಮೇಲೆ ಇರುವುದು ಕೇವಲ ಕಾಮದ ಭಾವನೆ ಎಂದು ನೀವು ಅಂದ್ಕೊಂಡಿದ್ದೀರಿ. ಅದು ಕಾಮವಲ್ಲ, ಪ್ರೀತಿ ಎಂದು ನಾನು ಹೇಳ್ತಾ ಇದ್ದೇನೆ. ಆದರೆ ನಿಮಗೆ ಇನ್ನೂ ಅದು ಅರ್ಥವಾಗ್ತಿಲ್ಲ. ಹೇಗಾದರೂ ನಿಮ್ಮಲ್ಲಿ ನನ್ನ ಮೇಲಿರುವ ಪ್ರೀತಿಯನ್ನು ನಿಮ್ಮ ಬಾಯಿಂದಲೇ ಹೊರಹಾಕಿಸ್ತೇನೆ ಎಂದು ಅಕ್ಷತಾ ತನ್ನ ಮನಸ್ಸಲ್ಲೇ ಯೋಚಿಸಿದ್ಲು. ಆ ಯೋಚನೆಯಲ್ಲಿರುವ ಅಕ್ಷತಾಳನ್ನು ನೋಡುತ್ತಾ ಅವನ ಹಸ್ತಗಳಲ್ಲಿ ಸಿಕ್ಕಿಕೊಂಡಿದ್ದ ಅವಳ ಸೊಂಟವನ್ನು ಒತ್ತಿ, ಇನ್ನೂ ಏನು ಯೋಚಿಸ್ತಾ ಇದೀಯಾ? ಆದರೆ ನಾನಲ್ವೇ ನೋವು ಅನುಭವಿಸಬೇಕಾದವನು, ನೀನು ಯಾಕೆ ಅಷ್ಟು ನೋವು ಅನುಭವಿಸ್ತಿರುವುದು ಎಂದು ಸೌರಭ್ ಹೇಳಿದನು. ನೀವು ನೀವು ಯಾಕೆ ನೋವು ಅನುಭವಿಸೋದು ಎಂಬಂತೆ ವಿಚಿತ್ರವಾಗಿ ಅಕ್ಷತಾ ಸೌರಭ್ನ ಮುಖದ ಕಡೆಗೆ ನೋಡಿದ್ಲು. ಸೌರಭ್ ಅಕ್ಷತಾಳ ತುಟಿಗಳನ್ನು ಅವನ ಹೆಬ್ಬೆರಳಿನಿಂದ ಮುಟ್ಟುತ್ತಾ, ನಿನ್ನಲ್ಲಿ ರಕ್ತದ ಮಟ್ಟ ಕಡಿಮೆಯಾಗದಿದ್ದಂತೆ ಸುಧಾರಿಸಿಕೊಳ್ಬೇಕು ಎಂದು ಡಾಕ್ಟರ್ ಹೇಳಿದ್ದಾರೆ ಎಂದು ನಿರಾಶೆಯ ಮುಖದಿಂದ ಹೇಳಿದನು ಸೌರಭ್. ದೊಂಗಿ ಡಸ್ಕಿ, ನಿನಗೆ ನಗು ಬರ್ತಿದೆ ತಾನೇ ನನ್ನ ನೋವು ನೋಡಿ ಎಂದು ಕೋಪದಿಂದ ನೋಡುತ್ತಾ ಹೇಳಿದನು. ಕಳ್ಳ ಸಿಕ್ಕಿಬಿದ್ದಂತೆ ನಾಲಿಗೆ ಕಚ್ಚಿಕೊಂಡು ಅಯ್ಯೋ ಹಾಗೇನಿಲ್ಲ ಎಂದು ಅವನ ಮಡಿಲಿನಿಂದ ಎದ್ದು ಓಡಿ ಹೋಗುವ ಪ್ರಯತ್ನ ಮಾಡಿದ್ಲು ಅಕ್ಷತಾ. ಆದರೆ ಸೌರಭ್ ಅವಳಿಗೆ ಆ ಅವಕಾಶನ ಕೊಡದೆ ಅವಳನ್ನು ಹಾಗೆಯೇ ಗಟ್ಟಿಯಾಗಿ ಹಿಡ್ಕೊಂಡು ಹಾಸಿಗೆ ಮೇಲೆ ಹಿಂದೆ ಬಿದ್ದನು. ಮರುದಿನ ಎಂದಿನಂತೆ ಸೌರಭ್ ಶೂಟಿಂಗ್ಗೆ ಹೋದ ತಕ್ಷಣ ಟೀಚಿಂಗ್ಗೆ ಬಂದ ವಸುಧಾ, ನಿನ್ನೆಲ್ ನಿನ್ನೆಲ್ಲ ಎಲ್ಲಿಗೆ ಹೋಗಿದ್ರಿ ಅಕ್ಷತಾ? ನಿಮ್ಮ ಗಂಡ ನಿಮ್ಮನ್ನು ಹೊರಗೆ ಕರ್ಕೊಂಡು ಹೋಗಿದ್ದಾರೆ ಎಂದು ತಮಾಷೆಯಿಂದ ನಗುತ್ತಾ ಹೇಳಿದರು ಕೇಳಿದ್ಲು ವಸುಧಾ. ಅಕ್ಷತಾ ನಗುತ್ತಾ ಹೌದು ಎಂದು ಮಾತ್ರ ಹೇಳಿದಾಗ ವಸುಧಾ ಮತ್ತೊಮ್ಮೆ ಎಲ್ಲಿಗೆ ಎಂದು ವಿವರಗಳನ್ನು ಕೇಳಿದ್ಲು. ಆದರೆ ಅಕ್ಷತಾ ಎಚ್ಚರಿಕೆಯಿಂದ ಕೇವಲ ಹಾಗೆಯೇ ಹೊರಗಡೆ ಹೋಗಿದ್ದೆ ಎಂದು ಮಾತ್ರ ಹೇಳಿ ವಿಷಯವನ್ನು ಬದಲಾಯಿಸಿದ್ಲು. ಇನ್ನೂ ಹೆಚ್ಚು ಕೇಳಿದರೂ ಕೂಡ ಅವಳಿಗೇನು ಅನುಮಾನ ಬರುತ್ತದೆ ಎಂದು ಆ ವಿಷಯವನ್ನು ಅಲ್ಲಿಗೆ ಮುಗಿಸಿದ್ಲು ವಸುಧಾ. ಹೀಗೆ ಒಂದು ವಾರ ಸುಲಭವಾಗಿ ಕಳೆದೇ ಹೋಯಿತು. ಈ ಒಂದು ವಾರದಲ್ಲಿ ಅಕ್ಷತಾ ವಸುಧಾರ ತರಬೇತಿಯಿಂದ ಚೆನ್ನಾಗಿ ಸುಧಾರಿಸಿದ್ಲು. ಸೌರಭ್ ಕೂಡ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದನು. ಒಂದು ವಾರದ ನಂತರ ಸೌರಭ್ನ ಎಷ್ಟು ಬ್ಯುಸಿಯಾಗಿದ್ದರೂ ಕೂಡ ವಸುಧಾ ಬಗ್ಗೆ ಕೇಳಿದನು. ಆದರೆ ಅಕ್ಷತಾ ಯಾವುದೇ ಸಮಸ್ಯೆ ಇಲ್ಲ ಎಂದು ತನಗೆ ಚೆನ್ನಾಗಿ ಅರ್ಥವಾಗುತ್ತೆ, ಹೇಳ್ಕೊಡ್ತಾ ಇದ್ದಾರೆ ಮತ್ತು ಯಾವುದೇ ಟೀಕೆಗಳಿಲ್ಲ ಎಂದು ಸೌರಭ್ಗೆ ಹೇಳಿದ್ಲು ಅಕ್ಷತಾ. ಆದ್ದರಿಂದ ಸೌರಭ್ ಕೂಡ ವಸುಧಾ ಬಗ್ಗೆ ನಿರ್ಲಕ್ಷ್ಯ ವಹಿಸಿದನು. ಮೊದಲ ಎರಡು ಮೂರು ದಿನಗಳ ಕಾಲ ಅವಳ ಮೇಲೆ ನಿಗಾ ಇಟ್ಟಿದ್ದ ಸೌರಭ್ ಒಂದು ವಾರದವರೆಗೆ ಅವಳಿಂದ ಯಾವುದೇ ಟೀಕೆಗಳಿಲ್ಲದ ಕಾರಣ ಓದು ಕೂಡ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಎಂದು ಅಕ್ಷತಾ ಹೇಳಿದ ಕಾರಣ ಇನ್ನು ತಾನು ಕೂಡ ಸಮಾಧಾನಗೊಂಡನು. ಹೀಗೆ ಮುಂದಿನ ವಾರ ಸೌರಭ್ಗೆ ನಗರದ ಹೊರಗಡೆ ಶೆಡ್ಯೂಲ್ ಇತ್ತು. ಈ ಬಾರಿ ಅಕ್ಷತಾಳನ್ನು ಜೊತೆಗೆ ಕರ್ಕೊಂಡು ಹೋಗಲು ಸೌರಭ್ಗೆ ಸಾಧ್ಯವಾಗಲಿಲ್ಲ.
ಅದಕ್ಕೆ ಎರಡು ದಿನ ಎರಡು ಕಾರಣಗಳಿವೆ. ಡಾಕ್ಟರ್ ಅವಳನ್ನು ಪ್ರಯಾಣ ಮಾಡಬೇಡಿ ಎಂದು ಹೇಳಿದ್ದು ಒಂದು ಕಾರಣ ಆದರೆ, ಮುಂದಿನ ಹತ್ತು ದಿನಗಳಲ್ಲಿ ಅವಳಿಗೆ ಪರೀಕ್ಷೆಗಳಿವೆ ಎಂಬುದು ಎರಡನೇ ಕಾರಣ ಆಗಿತ್ತು. ಆದ್ದರಿಂದ ಇವೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡ ಸೌರಭ್ ಹೋಗಿ ಬರುವುದಾಗಿ ಹೇಳಿದನು. ಹೇಗಿದ್ರೂ ಶೆಡ್ಯೂಲನ್ನು ಹೈದರಾಬಾದ್ನಲ್ಲಿಯೇ ನಿಗದಿಪಡಿಸಿದ್ರಿಂದ ಮೂವಿ ತಂಡಕ್ಕೂ ಹೆಚ್ಚು ಒತ್ತಾಯಿಸಲಿಲ್ಲ. ಸೌರಭ್ ಹೈದರಾಬಾದ್ನಲ್ಲಿಯೇ ಇದ್ದಿದ್ದರಿಂದ ಹೆಚ್ಚು ದೂರ ಇಲ್ಲದ ಕಾರಣ ಬೇಗ ಬೆಳಗ್ಗೆ ಮನೆಯಿಂದ ಹೋಗೋದು, ಎಷ್ಟೇ ತಡರಾತ್ರಿ ಮನೆಗೆ ಬರುವುದು ಮಾಡ್ತಿದ್ದನು. ಅದು ಕೂಡ ತನ್ನದೇ ಚಾಪರ್ನಲ್ಲಿ. ಸೌರಭ್ ಬೆಳಗ್ಗೆ ಬೇಗನೆ ಹೊರಟು ಹೋಗ್ತಿದ್ರಿಂದ ಅಕ್ಷತಾಳೊಂದಿಗೆ ಹೆಚ್ಚು ಸಮಯ ಕಳೆಯಲು ಆಗ್ತಾ ಇರಲಿಲ್ಲ. ಆದ್ದರಿಂದ ಅಕ್ಷತಾ ಸ್ವಲ್ಪ ನಿರಾಶೆಯಿಂದ ಇರ್ತಿದ್ಲು. ಅಕ್ಷತಾ ನಿರಾಶೆಯಿಂದ ಇರೋದನ್ನು ನೋಡಿ ವಸುಧಾ ಏನಾಗಿದೆ ಎಂದು ಕೇಳಿದಾಗ ಅಲ್ಲಿವರೆಗೆ ಸೌರಭ್ಗೆ ಸೌರಭ್ಗಾಗಿ ಇಟ್ಕೊಂಡಿದ್ದ ಚಿಂತೆಯನ್ನೆಲ್ಲ ವಸುಧಾ ಹೇಳಿದ ತಕ್ಷಣ ಸೌರಭ್ ಶೂಟಿಂಗಾಗಿ ಬೆಳಗ್ಗೆ ಬೇಗನೆ ಹೋಗೋದು, ತಡರಾತ್ರಿ ಬರುವುದು ಇದರ ಬಗ್ಗೆ ಹೇಳಿದ್ಲು. ಡಸ್ಕಿ ಹುಡುಗಿ, ಅದಕ್ಕೆ ನಿನ್ನನ್ನು ನಮ್ಮಮ್ಮ ನಮ್ಮವನು ಹುಚ್ಚಿ ಡಸ್ಕಿ ಎನ್ನುವನು. ನಿಜ ಅಲ್ವಾ, ಹೇಳ್ಬೇಡ ಅಂತ ಅಷ್ಟು ಹೇಳಿದರೂ ಹೇಳಿಬಿಟ್ಲು. ಹೋ ಹೌದಾ, ಅದು ನೀನು ಇಷ್ಟು ನಿರಾಶೆಯಿಂದ ಇರಲು ಕಾರಣ? ಹಾಗಾದರೆ ನೀನು ಕೂಡ ನಿನ್ನ ಗಂಡನ ಜೊತೆಗೆ ಹೋಗಬೇಕಿತ್ತು, ಯಾಕೆ ಇಲ್ಲೇ ಉಳ್ಕೊಂಡೆ ಎಂದು ವಸುಧಾ ಕೇಳಿದ್ಲು. ಈ ಕತೆ ಮುಂದುವರಿಯುವುದು. ನಿಜಕ್ಕೂ ಈ ವಸುಧಾ ಒಳ್ಳೆಯವಳ ಅಥವಾ ಅವಳನ್ನು ಸುಮ್ಮನೇನಾದರೂ ಕಳಿಸ್ಕೊಟ್ಟಿದ್ದಾನ, ಅಥವಾ ಈ ಮನೆ ವಿಷಯನ ಇವಳು ಬೇರೆಯವ್ರಿಗೆ ಯಾರಿಗಾದರೂ ಹೇಳ್ತಾ ಇದ್ದಾಳ ಅಂತ ಹಾಗೆ ಮುಂದಿನ ಎಪಿಸೋಡ್ಗಳಲ್ಲಿ ತಿಳ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.